ಹಲೋ ಎಲ್ರಿಗೂ ನಮಸ್ಕಾರ. Welcome back to Chaithramani Gowda YouTube channel. Good morning. ಇವತ್ತು ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಗಿರೋದು ಎಲ್ಲಿ? ಯಾವುದಿದು? ಟಿ ನರಸೀಪುರದಲ್ಲಿ. ತಿಂಡಿ ಮಾಡಿ ಅಂತಂದ್ರೆ ಪಾರ್ಸಲ್ ತಂದೋಳೆ. ಒಂದಿನ ಫ್ರೆಂಡ್ ಬಂದವಳೆ, ತಿಂಡಿ ಮಾಡ್ಕೊಡೋಕ್ಕೂ ನೋವು ಅವಳಿಗೆ. ತಟ್ಟೆ ಇಡ್ಲಿ ಪಾರ್ಸಲ್ ತಂದೋಳೆ. ಬಜ್ಜಿ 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 ಕರ್ಗಾಗ್ಬಿಟ್ಟವೆ. ಬಜ್ಜಿ ಚೆನ್ನಾಗಿ ಬೇಯಿಸ್ಬಿಟ್ಟೈತೆ.
ತಗೊಳಲೆ.
ನೋಡಿ ಗೈಸ್, ನಾವು ಬೆಂಗಳೂರಾಗ ಬಿಸಿಲೇ ನೋಡ್ತಿರ್ಲಿಲ್ಲ. ಇಲ್ಲಿ ಬಿಸಿಲು ಬಿಟ್ಟರೆ ಬೇರೆ ಏನು ಕಾಣ್ತಿಲ್ಲ. ಬಿಸಿಲಾಗ ನಡ್ಸ್ಕೊಂಡು ಹೋಗ್ತಾಳೆ. ಫುಲ್ ಟ್ಯಾನ್ ಆಗ್ಬಿಡ್ತೀನಿ ಇವತ್ತು ನಾನು.
ಸಾಕು.
ಇಬ್ಬರು ಹಿಂಗೆ ರೆಡಿಯಾಗಿ ಎಲ್ಲಿಗೆ ಹೋಗ್ತಾವ್ರೆ ಅಂತ ನೋಡ್ತಾ ಇದ್ದೀರಾ? ಇವಳು ನನ್ನನ್ನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಹೋಗ್ತಾ ಇದೀವಿ ರೆಡಿಯಾಗಿ. ಆ್ಯಕ್ಚುಲಿ ಇವಳಿಗೂ ಫಸ್ಟ್ ಟೈಮು, ನನಗೂ ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ ಟೆಂಪಲ್ಗೆ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದಲ್ಲೇ ಇಬ್ಬರು ಹೋಗ್ತಾ ಇದ್ದೀವಿ. ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಡಯಟಲ್ಲಿ ಇದ್ದೀನಿ ಗೊತ್ತೇನೆ. ನಾನು ಬೆಂಗಳೂರಲ್ಲಿ ಇದ್ದಾಗ ಒಂದಿನ ಚಿಪ್ಸ್ ತಿನ್ನಲಿಲ್ಲ, ತುಂಬ ಹಳೆ ತುಂಬ ತಿಂಗಳಾಗಿತ್ತು. ಇವತ್ತೇ ತಿಂತಿರೋದು. ಇವಳು ಬಲವಂತಕ್ಕೆ ತಿಂತಾ ಇದ್ದೀನಿ ಅಂತ ಹೇಳ್ತಿರೋದಕ್ಕೆ ಮೂತಿ ಬೇರೆ ಅಣ್ಗಿಸ್ತಾಳೆ ನೋಡಿ, ಹೆಂಗೆ ಅಣ್ಗಿಸ್ತಾಳೆ ಇವಳು. ಯಾವಾಗಲೂ ಹೋಗಿ ಬಂದು ಬೈತಾಳೆ. ನೋಡಿದವರು ಸಣ್ಣ ಹುಡುಗಿ ಏನಪ್ಪ ಅಷ್ಟು ದೊಡ್ಡ ಹುಡುಗಿಗೆ ಬೈತೈತೆ ಅನ್ಕೊಂತ. ಈ ದೇವಸ್ಥಾನದ ಸುತ್ತಲೂ ಬರೀ ಬೆಟ್ಟಗಳೇ ಇರೋದ್ರಿಂದನೇ ಇದನ್ನ ಮಹದೇಶ್ವರ ಬೆಟ್ಟ ಅಂತ ಕರೀತಾರೆ. ಇದು ತುಂಬಾ ಜನ ಕಾಲ್ನಡಿಗೆನಲ್ಲಿ ಬರ್ತಾರೆ. ಈ ಬೆಟ್ಟದ ಭೂ ಮಾಲೀಕರು ಬಂದ್ಬಿಟ್ಟು ಕುರುಬ ಗೌಡಾಸು. ಬಟ್ ಈಗ ಇದನ್ನ ಗೌರ್ಮೆಂಟು ಒತ್ತುವರಿ ಮಾಡ್ಕೊಂಡಿದೆ, ಅದು ಸೆಕೆಂಡ್ರಿ. ನಾವು ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಿರೋದು. ಒಳಗಡೆ ಎಲ್ಲ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡ್ತಾ ಹೋಗೋಣ ಬನ್ನಿ. ಬಸ್ ಇಳಿದು ಮಜ್ಜಿಗೆ ತಗೊಂಡು ವಾಟರ್ ಬಾಟ್ಲು ತಗೊಂಡಿದ್ದೀವಿ. ನಗೋ ವಿಷಯ ಏನಂದ್ರೆ ದೇವಸ್ಥಾನ ಎಲ್ಲ ಐತಿ, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಹುಡ್ಕ ಹುಡ್ಕಾಡ್ತಿದೀವಿ ಇಬ್ರು. ಏ ಅಲ್ಲೈತೆ ಕಣೆ, ಅಲ್ಲಿ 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 ಏನು ದೇವಸ್ಥಾನ ಕಾಣ್ತೈತೆ ನೋಡು.
ಹ್ಞೂ, ಬಾ. ಯಾರನ್ನಾರು ತಡಿ, ಇವರೆಲ್ಲ ಹೋಗ್ತಾರಲ್ಲ ನೋಡಿ.
ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ದೇವಸ್ಥಾನ ಎಲ್ಲ ಐತೆ ಅಂತಾನೆ ಗೊತ್ತಿಲ್ಲ ನಮ್ಗೆ. ಬಸ್ ಇಳಿದು ತಡಕ್ತಾ ಇದೀವಿ ಇಬ್ರು.
ಅದೇ.
ಹ್ಮ್ ಅಲ್ಲೈತ್ ನೋಡಿ ದೇವಸ್ಥಾನ. ಕೋಲ್ಡ್ ಮಾಡ್ಕೊಳ್ಳಿ ಬಾಳಿನ ಫಸ್ಟ್ ಮಜ್ಜಿಗೆ ಕುಡ್ದು. ಸೆಕೆ ಅಂದ್ರೆ ಸೆಕೆವ್ವ. ನಾವು ಹತ್ತು ಗಂಟೆಗೆ ಬಿಟ್ಟಿದ್ದು, ಒಂದು ಗಂಟೆಗೆ ಬಂದಿದ್ದೀವಿ ಇಲ್ಲಿಗೆ ಬೆಟ್ಟಕ್ಕೆ. ಏನು ಕೊಡಿಸ್ಲಿ ಹೇಳು, ಏನು ಬೇಕು?
ಫೈನಲಿ ರೂಟ್ ಕಂಡಿಡ್ಕೊಂಡಿದೀವಿ.
ಅದು ಕಲ್ಯಾಣಿ ಅನ್ಸುತ್ತೆ.
ಬಸ್ ಹಂಗ್ ಬಂದವು, ಅಲ್ಲಿ ಸ್ಟಾಪ್ ಕೊಡ್ತಾರೆ ನೋಡಲ್ಲಿ. ಬಸ್ ಹಂಗೆ ತಾನೇ ಬಂದಿದ್ದು.
ಹಾ, ಅದು.
ಉಗೇ ಅನ್ರಪ್ಪ. ನಾನು ಹೇಳ್ದಂಗೆ ತುಂಬ ಜನ ಕಾಲ್ನಡಿಗೆನಲ್ಲಿ ಬಂದು ನೋಡಿ ಇಲ್ಲೆಲ್ಲ ದರ್ಶನ ತಗೊಂಡು ಮಲ್ಕೊಂಬಿಟ್ಟಿದ್ದಾರೆ. ಪಾಪ ರಾತ್ರಿ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಹತ್ಕೊಂಡ್ ಬಂದಿರ್ತಾರಲ್ವ, ಹಂಗಾಗಿ ಸಖತ್ತು ಸುಸ್ತಾಗ್ಬಿಟ್ಟಿರುತ್ತೆ. ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಮಲ್ಕೊಂಬಿಟ್ಟಿದ್ದಾರೆ.
ಹ್ಮ್
ನಾವು ಇಬ್ರು ಮೂರ್ ನಾಮ ಇಕ್ಕಿಸ್ಕೊಂಡು. ಇದು ಮಾರ್ಚ್ ತಿಂಗಳಾಗಿರೋದ್ರಿಂದ ಈ ಮಾರ್ಚ್ ಎಂಡಲ್ಲಿ ಈ ದೇವಸ್ಥಾನದ ಜಾತ್ರೆ ನಡೆಯುತ್ತೆ. ಹಂಗಾಗಿ ಇಲ್ಲಿ ಪುನಸ್ಕಾರ ಪೂಜೆ ಅದು ಇದು ಅಂತ ನಡೀತಾನೆ ಇರುತ್ತೆ. ನಾವು ಹೋದಾಗ ತೇರ್ ಎಳಿತಾ ಇದ್ರು. ನಾವೆಲ್ಲ ಜಾತ್ರೆನೇ ಸ್ಟಾರ್ಟ್ ಆಗ್ಬಿಟ್ಟೈತೆ, ಏನ್ ಇವತ್ತು ತೇರ್ ಎಳಿತಾವ್ರೆ ಅಂತ ಅನ್ಕೊಂಡು ಆಮೇಲೆ ಗೊತ್ತಾಗಿದ್ದು ಆ್ಯಕ್ಚುಲಿ ಡೈಲಿ ಪೂಜೆಗಳು ಇರ್ತವೆ, ತೇರ್ ಎಳಿತಾ ಇರ್ತಾರೆ. ಬಟ್ ಮೇಯ್ನ್ ತೇರ್ ಎಳೆಯೋದು ಜಾತ್ರೆ ಬಂದ್ಬಿಟ್ಟು ಮಾರ್ಚ್ ಎಂಡಲ್ಲಿ.
ಮಾದೇಶ್ವರ ದಯೆ ಬಾರದೇನು, ಬರಿದಾದ ಬಾಳಲ್ಲಿ ಬರಬಾರದೆ.
ಬೇಸಿಗೆಗೂ ಬಿಸಿಲಿಗೂ ರೋಡು ಸಖತ್ತು ಕಾದ್ಬಿಟ್ಟೈತೆ, ಕಾಲು ಸುಟ್ಟೋಗ್ತಾವೆ. ಕಾಲು ಸುಟ್ಟೋಗ್ತಿರೋದಕ್ಕೆ ಮ್ಯಾನೇಜ್ ಮಾಡೋಕ್ಕೋಸ್ಕರ ಹಾಡು ಹೇಳ್ತಾ ಇದೀವಿ. ಇಲ್ಲಿ ಎಲ್ಲರ ಮುಂದೆ ತೋರ್ಸ್ಕೊಳಕ್ಕಾಗಲ್ವಲ್ಲ ಕಾಲು ಸುಟ್ಟೋಗ್ತೈತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಹಾಡು ಹೇಳಲೇಬೇಕಂತ ಹೇಳ್ತಾ ಇಲ್ಲ, ಅದು ಹಂಗೆ ಬಾಯಿಗೆ ಬಂತು. ಹಂಗೆ ಯಾಕೆ ಬಾಯಿಗೆ ಬರ್ತೈತಲ್ಲ, ಹೇಳ್ದಲೆ ಯಾಕೆ ಸುಮ್ಮನೆ ಇರಬೇಕು ಅಂತ ಹೇಳ್ಕೊಂಡು ಹೋಗ್ತಾ ಇದ್ವಿ. ಸಖತ್ತು ಕಾಲು ಸುಡ್ತೈತಿ, ಎಷ್ಟೊಂದು ಅಂತೀರಾ ಯಪ್ಪ. ಕಾಲು ಸುಡ್ಸ್ಕೊಂಡೇನೆ ನಾವು ದೇವಸ್ಥಾನದ ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ. ನಾವೊಬ್ಬರೇ ಅಲ್ಲ, ಹಿಂದೆ ಮುಂದೆ ಎಷ್ಟು ಜನ ಇದ್ದಾರೆ ಅಂದರೆ ಪಾಪ ಎಲ್ಲರದು ಕಾಲು ಸುಟ್ಟೋಗಿದೆ, ಬೊಬ್ಬೆ ಹೊಡೆದ್ಬಿಟ್ಟಿದೆ, ಅಷ್ಟೊಂದು ಬಿಸಿಲಿದೆ. ಅಂಥದ್ರಲ್ಲೂ ಜನ ಬರ್ತಾ ಇದ್ದಾರೆ ನೋಡಿ. ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಾವು ಡೈರೆಕ್ಟಾಗಿ ಮೇಲೆ ಬಂದ್ಬಿಟ್ಟಿದ್ದೀವಿ. ದೇವಸ್ಥಾನದ ಒಳಗಡೆ ಹೋಗೋದು ಹೆಂಗಂತ ಗೊತ್ತಿಲ್ದಲೆ. ಈಗ ರೋಡಿಗೆಲ್ಲ ನೀರು ಹಾಕೊಂಡು ಹೋಗೋರು. ಆಗ್ಲಿಂದ ದೇವಸ್ಥಾನದ ಮೇಲಕ್ಕೆಲ್ಲ ಹತ್ತಿ ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟವೆ. ಈಗ ನೀರು ಹಾಕೊಂಡು ಹೋಗ್ತಾವ್ರಿ ಇವ್ರು ತಣ್ಣಗೆ. ಈಗ ಎಲ್ಲ ಓಡಾಡಿ ಓಡಾಡಿ ಜನ ಕಾಲು ಬೊಬ್ಬೆ ಹೊಡಿಸ್ಕೊಂಡ್ಮೇಲೆ.
ಆ್ಯಕ್ಚುಲಿ ರೆಗ್ಯುಲರ್ ಎಂಟ್ರಿನಲ್ಲೇ ಹೋಗೋಣ ಅಂತ ಹೋಗಿದ್ದು, ಅಲ್ಲಿರೋ ಜನ ನೋಡ್ಬಿಟ್ಟು ಆಗೋದೇ ಇಲ್ಲ, ಟೈಮ್ ಆಗ್ಬಿಡುತ್ತೆ ಅಂತ ಫೈನಲಿ ಸ್ಪೆಷಲ್ ಎಂಟ್ರಿಗೆ ಬಂದಿದ್ದೀವಿ ಇಬ್ಬರು. ಎಲ್ಲವಳೆ ಅಂತ ನಾವು ಮುಂದೆ ಹೋಗ್ತಾವಳ ತಡಿ. ಅಟ್ರಲ್ಲಿ ಲಕ್ ಅಂದರೆ ನಮ್ಮದೇ ಅನಿಸುತ್ತೆ. ನಾವು ಫೈವ್ ಹಂಡ್ರೆಡ್ ರುಪೀಸ್ ತಂದಿದ್ದು, ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿಬಿಟ್ಟು. ಬಟ್ ಆನ್ಲೈನಲ್ಲಿದೆ, ಕೈಯಲ್ಲಿ ಕ್ಯಾಶ್ ಇಲ್ಲ. ಅವ್ರು ಕ್ಯಾಶ್ ಕೊಟ್ಟರೆ ಮಾತ್ರ ಟಿಕೆಟ್ ಕೊಡೋದು ಅಂದ್ಕೊಂಡು ಫೋರ್ ಹಂಡ್ರೆಡ್ ರುಪೀಸ್ಗೆ ಎರಡು ಟಿಕೆಟ್ ತಗೊಂಬಂದಿದ್ದೀವಿ. ಆ್ಯಕ್ಚುಲಿ ಫೈವ್ ಹಂಡ್ರೆಡ್ ಇದೆ ಅದ್ರ ಟಿಕೆಟ್.
ಈ ದೇವಸ್ಥಾನಕ್ಕೆ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇದೆ. ಮಲೆ ಮಹದೇಶ್ವರ ಸ್ವಾಮಿ ಬಂದು ಶಿವನ ಇನ್ನೊಂದು ಅವತಾರ ಅಂತ ಜನ ಈಗಲೂ ಕೂಡ ನಂಬ್ತಾರೆ. ಇದು ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನ. ಈಗಲೂ ಕೂಡ ಜನ ಹೇಳೋದು ಮಲೆ ಮಹದೇಶ್ವರ ಸ್ವಾಮಿಯವರು ಗರ್ಭಗುಡಿನಲ್ಲಿ ಲಿಂಗದ ರೂಪದಲ್ಲಿ ತಪಸ್ಸಿಗೆ ಕೂತಿದ್ದಾರೆ ಅಂತ ಹೇಳ್ತಾರೆ.
ಆ್ಯಕ್ಚುಲಿ ನಮಗೆ ಸ್ಪೆಷಲ್ ಎಂಟ್ರಿನಲ್ಲಿ ನೂರು ರೂಪಾಯಿ ಹೆಂಗೆ ಗೊತ್ತಾ ಡಿಸ್ಕೌಂಟ್ ಸಿಕ್ಕಿದ್ದು. ಕಾಲು ಬೊಬ್ಬೆ ಹೊಡೆಸ್ಕೊಂಡು ಒಂದು ರೌಂಡ್ ದೇವಸ್ಥಾನ ಸುತ್ತಾಕೊಂಬಂದಿದ್ದೀವಿ ಈ ಬಿಸಿಲಲ್ಲಿ. ಆ್ಯಕ್ಚುಲಿ ನಮ್ಮ ಹತ್ರ ಗೂಗಲ್ ಪೇನಲ್ಲಿ ಅಮೌಂಟ್ ಇತ್ತು, ಕ್ಯಾಶ್ ಬಂದು ಫೋರ್ ಹಂಡ್ರೆಡ್ ಅಷ್ಟೇ ಇದ್ದಿದ್ದು. ಫೈವ್ ಹಂಡ್ರೆಡ್ ಕ್ಯಾಶ್ ತಂದಿದ್ದು, ಬಟ್ ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿಬಿಟ್ಟಿದ್ದು ಇಬ್ಬರು. ಅದಕ್ಕೆ ಅಲ್ಲಿ ಹೋದಾಗ ಅವರು ಕ್ಯಾ ಗೂಗಲ್ ಪೇ ಸ್ಕ್ಯಾನ್ ಏನೂ ಇಲ್ಲ ಅಂದರು. ಏನು ಮಾಡೋದು ಅಂತ ಇಬ್ಬರು ಅಲ್ಲೇ ನಿಂತಿದ್ದೀವಿ, ಹಿಂದಕ್ಕೂ ಹೋತಿಲ್ಲ ಮುಂದಕ್ಕೂ ಹೋತಿಲ್ಲ. ನಾವು ಆಡೋ ಪರದಾಟ ನೋಡು, ಅವರೇ ಒಂದು ಹಂಡ್ರೆಡ್ ರುಪೀಸ್ ಇಲ್ಲ ಅಂದ್ರೂ ಪರವಾಗಿಲ್ಲ ಬನ್ನಿ ಅಂತ ಕೊಟ್ಟರು ಟಿಕೆಟ್. ನಿಜ ನಾರ್ಮಲ್ ಎಂಟ್ರಿನಲ್ಲಿ ಹೋಗಿದ್ರೆ ನಾವು ಸಂಜೆ ಆದರೂ ಈಚೆ ಬರ್ತಿಲ್ಲ. ಸ್ಪೆಷಲ್ ಎಂಟ್ರಿನಲ್ಲಿ ಹೋಗಿದ್ದಕ್ಕೆ ಬೇಗ ಬಂದು.
ಎಲ್ಲ ಲಕ್, ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಎಲ್ಲಿಂದ ಎಲ್ಲಿಂದ ನೋಡಿರು ಆಟ ಆಡೋ ಸಾಮಾನುಗಳು. ಏನ್ ಬೇಕು ಏನ್ ಬೇಕು ಏನ್ ಬೇಕು ಏನ್ ಸಿಂಧು ನಮ್ ನಮ್ ಜೊತೆಗೆ ಒಂದು ಆಟದ ಹುಡುಗಿ ಐತೆ, ಕೊಡಿಸ್ತೀನಿ ಅವಳಿಗೆ ಏನ್ ಬೇಕು. ಬಿಸ್ಲಾಗೆ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾಳೆ. ಬಿಸ್ಲಾಗ ಓಡಾಡಿ ಓಡಾಡಿ ಕರೆ ಹೆಗಣ ಆಗ್ಬಿಟ್ಟೈತೆ
ನನ್ ಕಲರ್ ಬರೋದ್ ಬೇಡವಾ?
ನೋಡಿ. ಇವಳ ಕಲರ್ ಬರೋದಕ್ಕೆ ನಾನು ಬಿಸ್ಲಲ್ಲಿ ನಡ್ಕೊಂಡು ಹೋಗ್ಬೇಕಂತೆ. ನೀನ್ ನನ್ ಜೊತೆಗೆ ನಡೆದ್ರೆ ನಾನ್ ನಿನ್ ಕಲರ್ ಬರ್ತೀನಿ, ನೀನ್ ಇನ್ನೊಂದ್ ಕಲರ್ ಟರ್ನ್ ಆಗಿರ್ತೀನಿ ಬಿಸ್ಲಲ್ಲಿ.
ಒಂದ್ ಒಳ್ಳೆ ವ್ಯೂ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ಹ್ಮ್ ಯಾವ ವ್ಯೂ ಕರ್ಕೊಂಡೋಗಿ ಸುಮ್ಮನೆ ಅಲ್ಲೊಂದು ವ್ಯೂ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟು ಏನೂ ಇಲ್ಲ ಅಲ್ಲಿ, ರೋಡ್ ತೋರ್ಸ್ಕೊಂಡ್ ಕರ್ಕೊಂಡು.
ನನಗೂ ಗೊತ್ತಿಲ್ಲ.
ಇವಳಿಗೆ ಗೊತ್ತಿದ್ರೆ ಕರ್ಕೊಂಡು ಹೋಗ್ಬೇಕಿತ್ತಾನೆ, ಗೊತ್ತಿಲ್ಲದೆ ಸುಮ್ಮನೆ ಏನು ಕರ್ಕೊಂಡು ಹೋಗ್ಬೇಕಿತ್ತು. ಯಾವ ವ್ಯೂನು ಇಲ್ಲ ಏನೂ ಇಲ್ಲ, ಸುಮ್ಮನೆ ಬ ರೋಡಾಗ ಇವಳಿಂದೆ ಹೋಗು ಇವಳಿಂದೆ ಬಾ. ಅಲ್ಲ ನನ್ನನ್ನು ಬಸ್ ಹತ್ತಿಸ್ಬಿಟ್ಟು ಇವಳು ಓಡಾಡ್ತಾಳೆ ಸುಮ್ಮನೆ. ಅವಳು ಟಿ ನರಸೀಪುರಕ್ಕೆ ಹೋಗ್ಬೇಕು, ನಾನು ಬೆಂಗಳೂರು ಬಸ್ ಹತ್ತಿದ್ದೀನಿ ನೋಡಿ. ಅವಳು ಸುಮ್ಮನೆ ಓಡಾಡ್ತಾಳೆ.
ಸೊ ಫೈನಲಿ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಅವ್ರು ಅವ್ರ ಮನೆಗೆ, ನಾನು ನಮ್ಮ ಮನೆಗೆ ಅಂತ ವಾಪಸ್ ಬರ್ತಾ ಇದ್ದೀವಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care.